ಹೋಳಿ ಹುಣ್ಣಿಮೆಗೆ ಒಂದು ವಿಶೇಷ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಆ ವಿಶೇಷ ಕಾರ್ಯಕ್ರಮ ಏನಪ್ಪ ಅಂದ್ರೆ, ಪ್ರಯಾಗರಾಜ್ ಏನು ಕಾರ್ಯಕ್ರಮ ಆಯ್ತಲ್ಲ, ಒಂದು ನೂರ ನಲವತ್ನಾಲ್ಕನೇ ವರ್ಷದ ಪ್ರಯಾಗರಾಜ್ ಕಾರ್ಯಕ್ರಮ ಕೆಲವೊಂದು ಜನಕ್ಕೆ ಅದು ಹೋಗಿ ನೋಡ್ಲಿಕ್ಕೆ ಆಗಿಲ್ಲ ನಮ್ಮಲ್ಲಿ ಬಡವರಿಗೆ. ಆ ಉದ್ದೇಶದ ಸದುದ್ದೇಶದಿಂದ ನಾವು ಹಾವೇರಿ ಜನತೆಯ ಪರವಾಗಿ ನಾವು ಈ ಹಬ್ಬದಲ್ಲಿ ಈ ಪ್ರಯಾಗರಾಜದ ಒಂದು ಸೋಗಿನ ವ್ಯವಸ್ಥೆಯನ್ನು ಮಾಡಿ ಹೋಗದೇ ಇರುವಂಥ ಜನಗಳಿಗೆ ಇದರ ವ್ಯವಸ್ಥೆಯನ್ನು ತೋರಿಸ್ಬೇಕು. ಅಲ್ಲಿ ಏನು ನಡೀತೈತಿ ಏನಿಲ್ಲ ಅನ್ನೋದೆಲ್ಲ ಜನತೆ ಗೊತ್ತಾಗಲಿ ಅನ್ನೋ ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಹಾವೇರಿಯ ನಾಗರಿಕರು ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಇದಕ್ಕೆ ಬೆಂಬಲ ಸೂಚಿಸಿದ್ದಾವೆ. ಮತ್ತು ನಮ್ಮ ಹಾವೇರಿ ನಾಗರಿಕರಲ್ಲಿ ಇನ್ನೂ ಒಂದು ವಿನಂತಿ ನಾವು ಮಾಡ್ಕೋತೇವೆ. ಈ ಹಿರಿಯರು ಅನ್ನೋರು ಏನು ಅದಾರ, ಊರು ಬಿಡದೆ ಸರಿಯಾದ ರೀತಿಯಲ್ಲಿ ಅವರು ಮುಂಚೂಣಿಯಲ್ಲಿ ನಿಂತ್ಕೊಂಡು ಹಬ್ಬವನ್ನು ಮಾಡಿದರೆ ಯಾವುದೇ ಒಂದು ಅಹಿತಕರ ಘಟನೆಗಳು ನಡೆಯುವುದಿಲ್ಲ ಅಂತ ನನ್ನ ಒಂದು ಅಭಿಪ್ರಾಯ ತಿಳಿಸ್ತೇನೆ.
ಈ ಕಾರ್ಯಕ್ರಮ ನಾಗಾ ಸಾಧುಗಳು ಅವರು ಇವರು
ಈಗ ನಾಗಾ ಸಾಧುಗಳಂದ್ರೆ ನಮ್ಮಲ್ಲಿರ್ತಕ್ಕಂಥವ್ರನ್ನ ನಾಗಾದ ಸಾಧುಗಳನ್ನ ಮಾಡಿಸ್ತೇವೆ. ಪ್ಲಸ್ ಒಂದು ಒಂದಿಷ್ಟು ಮಂದಿ ಉಡುಪಿಯಿಂದ ಒಂದಿಷ್ಟು ಮಂದಿ ಬರೋದಾರ, ಅದು ಆ ಪಾತ್ರಧಾರಿಗಳು ಅದಾರ ಅವರು. ಅಂದ್ರೆ ಅದ್ರ ಬಗ್ಗೆ ಒಂದು ಅವ್ರಿಗೆ ಆಸಕ್ತಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿಗಳವರು, ಅವ್ರನ್ನ ಕರೆಸಿ ಅವ್ರು ಕೂಡ ನಾವು ಕೂಡ ಅವ್ರ ಜೊತೆಗೆ ಸೋಗಗಳನ್ನ ಹಾಕ್ತೇವೆ. ನಾವು ಪ್ರತಿ ವರ್ಷ ನಾವು ಸೋಗ ಹಾಕ್ಯಂತಾನೆ ಇರ್ತೇವೆ. ಆ ರೀತಿಯಾಗಿ ಇವತ್ತು ಅವ್ರನ್ನೂ ಕೂಡ ಅವ್ರ ಜೊತೆಗೆ ನಮ್ಮ ಹಾವೇರಿಯಲ್ಲಿ ಅವ್ರನ್ನ ಕರೆಸಿ ನಮ್ಮ ಈ ಪ್ರಯಾಗರಾಜ್ ಕಾರ್ಯಕ್ರಮ ಏನು ನಡೀತು ಅನ್ನೋಂಥ ಉದ್ದೇಶನ ಜನಗಳಿಗೆ ತಿಳಿಪಡಿಸ್ತೇವೆ.
ಇವಾಗ ಪ್ರಾಣಿಗಳು ಅಂತಂದ್ರೆ ಆನೆ.
ಪ್ರಾಣಿ ಆನೆ ಒಂದು ಆನೆ ಬರುತ್ತೆ ರೀ, ಎರಡು ಆನೆ ಪರ್ಮಿಷನ್ ಕೇಳಿದ್ವಿ, ಒಂದು ಆನೆ ಪರ್ಮಿಷನ್ ಸಿಕ್ಕಿದೆ. ಮತ್ತು ನಾಲ್ಕು ಒಂಟೆ, ನಾಲ್ಕು ಒಂಟೆ ಹತ್ತು ಕುದುರೆಗಳು ಮತ್ತು ಒಂದು ಹದಿನೈದರಿಂದ ಇಪ್ಪತ್ತು ಟ್ರ್ಯಾಕ್ಟರ್ ಒಳಗೆ ನಾವು ವ್ಯವಸ್ಥೆ ಮಾಡ್ತೀವಿ. ಸ್ತಬ್ಧ ಚಿತ್ರಗಳು ಎಲ್ಲ ಇಡೀ ಹಾವೇರಿ ಒಟ್ಟು ನಮ್ಮ ಹಾವೇರಿ ಹಳಿ ಇತಿಹಾಸದೊಳಗೆ ನಮ್ಮ ಏನು ಸೊಗಿನ ಬಂಡಿಗಳು ಹೋಗ್ತಾವೋ ಆ ರೂಟಿಗೆ ಎಲ್ಲವೂ ಕರೆಕ್ಟಾಗಿ ಹೋಗಿ ಎಲ್ಲರಿಗೂ ಇದ್ರ ಮನೋರಂಜನೆ ಸಿಗ್ಬೇಕನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಕಾರ್ಯಕ್ರಮ ನೆರವೇರಿಸ್ತೇವೆ.
ಪ್ರಯಾಗರಾಜದೊಳಗೆ ನಲವತ್ತೈದನೇದ್ದು ಎಲ್ ಇ ಡಿ
ಎಲ್ಲ ಎಲ್ಲ ಅದ ಅದೆಲ್ಲ ಅಲ್ಲಿ ಏನು ಪಾತ್ರಧಾರಿ ಅಲ್ಲಿ ಏನು ನಮ್ಮ ನಾಗಾ ಸಾಧುಗಳಿದ್ರಲ್ಲ ಅಲ್ಲಿ ಇರ್ತಕ್ಕಂಥ ಒಟ್ಟು ಚಿತ್ರಗಳನ್ನ ಕೂಡ ನಾವು ಆ ಪ್ರಕಾರ ನಾವು ಮಾಡ್ತೀವಿ. ಇದು ಈ ಟೈಪ್ ಈ ಟೈಪ್ ಬಿಡುಗಡೆ ಮಾಡಿದ್ವಿ ಚಿತ್ರ.
ಆಮೇಲೆ print media plus L E D screen ಮೇಲೆ ತೋರಿಸ್ತೇವೆ.
L E D ಮೂಲಕ ಅದನ್ನ ಎಲ್ ಇ ಡಿ ಸ್ಕ್ರೀನ್ಯಾಗ ಪ್ರಚಾರ ಮಾಡಿ. ರಾಜ್ಯದೊಳಗ ಈ ಹೋಳಿ ಹಬ್ಬ ಬಾಗಲಕೋಟೆ ಬಿಟ್ರೆ ಹಾವೇರಿನ ಅಂತ ಪ್ರಸಿದ್ಧ ಆಗೈತಿ. ಒಂದು ಬೆಳಿಗ್ಗೆಂತ್ರ ಕಾರ್ಯಕ್ರಮ ಚಲೋ ಆದ್ರ ಸಾಯಂಕಾಲ ಏಳು ಗಂಟೆ ಒಳಗೂ ಮನರಂಜನೆ ಕಾರ್ಯಕ್ರಮ, ಸೋಗು ಎಲ್ಲ ಇರ್ತಾವು. ನಮ್ಮ ಹಾವೇರಿ ಅದ್ರೊಳಗ ಪ್ರಸಿದ್ಧ ಆಗೈತಿ. ಈ ಹಿಂದೆ ಎಂಟತ್ತು ವರ್ಷದಿಂದ ನಾವು ಮೈಸೂರು ದಸರಾದ ಒಂದು ಚಿತ್ರಣ ಮಾಡಿದ್ವಿ. ಅಡಿ ಇಡೀ ಇಡೀ ರಾಜ್ಯದೊಳಗನ ಅದು ನಮ್ಮ ಹಾವೇರಿ ಹೆಸರು ಪ್ರಸಿದ್ಧ ಆಗೈತಿ. ಅಂಥದ್ದೊಂದು ಇವತ್ತು ಮತ್ತೆ ನಾವು ಈಗೇನ್ ನೂರ ನಲವತ್ತು ನಲವತ್ನಾಲ್ಕು ವರ್ಷ ಪ್ರಯಾಗ್ರಾಜ್ ಏನ್ ಕುಂಭಮೇಳ ನಡೀತು, ಅದ್ರದ್ದು ಒಂದು ಮರಿಕಲ್ಪನೆವಾಗಿ ಇವತ್ತು ಜನತೆಗೆ ಅದು ನೋಡ್ಬೇಕು ಹಾವೇರಿ ಜನ ಮತ್ತು ಜಿಲ್ಲೆಯ ಜನ ಅಂತೇಳಿ ಇವತ್ತಿನ ದಿವಸ ನಾವು ಹೋಳಿ ಹಬ್ಬದ ದಿವಸ ಅದನ್ನ ಮರುಕಲ್ಪನೆ ಸೃಷ್ಟಿಯನ್ನ ಮಾಡ್ತಾ ಇದ್ದೇವೆ. ಆ ಒಂದು ಕಾರ್ಯಕ್ರಮ ಅತಿ ಅದ್ದೂರಿಯಾಗಿ ಸಾಯಂಕಾಲ ಆರು ಗಂಟೆಗೆ ನಮ್ಮ ಹಳ್ಳಿಕಟ್ಟಿ ಹಳ್ಳಿಕಟ್ಟಿ ಹಳ್ಳಿಕಟ್ಟಿಂದ ಪ್ರಾರಂಭ ಆಗಿ ಅದು ಕೆ ಸಿ ಸಿ ಬ್ಯಾಂಕ್ ಮೂಲಕ ಎಲ್ಲ ವಿವಿಧ ಓಣಿಗಳ ಹಾದು ಸುಭಾಷ್ ಸರ್ಕಲ್ಗೆ ಬಂದು ಮತ್ತು ಎಂ ಜಿ ರೋಡ್ ಮೂಲಕ ಎಲ್ಲ ಕಡೆ ಸುತ್ತರಿಸಿ ಅದನ್ನ ಮುಗಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದು ಸಾಯಂಕಾಲ ಆರಕ್ಕೆ ಪ್ರಾರಂಭ ಆಕೈತಿ. ಮತ್ತು ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಸರ್ಕಾರಿ ಕಾಮ ಕೊಡ್ತೈತಿ. ಅದು ವಾಲಿಕಾರಿಕೆ ಆದಂತ ನಮ್ಮ ಹನುಮಂತ ತಳವಾರ ಅವರು ಕೂಡ ಅದನ್ನೆಲ್ಲ ಕಾರ್ಯಕ್ರಮಗಳನ್ನ ನಡೆಸ್ತಾರ. ಆ ಕಾರ್ಯಕ್ರಮದಾಗ ಮಾನ್ಯ ತಹಸೀಲ್ದಾರರು ಕೂಡ ಭಾಗವಹಿಸ್ತಾರೆ. ನಂತರ ಊರುಗೌಡರು ಮತ್ತು ತಹಸೀಲ್ದಾರರು ಕೂಡ ಭಾಗವಹಿಸ್ತಾರೆ. ಹದಿನೈದನೇ ತಾರೀಕು ಬೆಳಗ್ಗೆ ಸರ್ಕಾರಿ ಕಾಮನ ತಗೊಂಡು ಮೆರವಣಿಗೆ ಮಾಡಿ ಮತ್ತೆ ಬಂದು ಅದೇ ಸ್ಥಳದಾಗ ಕೂಡಿಸಿ ನಂತರ ಅದನ್ನ ನಾವು ಬೆಂಕಿ ತರಕ ನಮ್ಮ ಅಂಬೇಡ್ಕರ್ ಸರ್ಕಲ್ ಹೋಗಿ ಅಲ್ಲಿಂದ ಬೆಂಕಿಯನ್ನ ತಗೊಂಬಂದು ನಂತರ ಆ ಸರ್ಕಾರಿ ಕಾಮ ದಹನ ಮಾಡಿದ ಮೇಲೆ ಊರಿನ ಎಲ್ಲ ಅಲ್ಲಿಂದ ಬೆಂಕಿಯನ್ನು ತೆಗೆದುಕೊಂಡು ಹೋಗಿ ಇಡೀ ಊರೊಳಗೆ ಏನ್ ಕಾಮನ ಕುಂದಿರ್ತಾರ ಅವರು ಅಲ್ಲಿ ಬೆಂಕಿಯನ್ನು ಹಚ್ಚುವಂತ ಕಾರ್ಯಕ್ರಮ ಮಾಡ್ತಾರೆ. ಅದರ ನಂತರ ಎಲ್ಲ ಬಂಡಿಗಳು ಸಾಕ್ತಾವು. ವಿವಿಧ ಓಣಿಗಳಲ್ಲಿ ಬಂಡಿ ಒಂದು ಹನ್ನೆರಡು ಸುಮಾರು ಹನ್ನೊಂದುವರೆ ಹನ್ನೆರಡಕ್ಕೆ ಚಲುವಾದ್ರೆ ಸಾಯಂಕಾಲ ಆರಿಂದ ಏಳು ಗಂಟೆಗೆ ಈ ಸುಭಾಷ್ ಸರ್ಕಲ್ಗೆ ಬಂದು ಅಲ್ಲಿಂದ ಅವ್ರವ್ರ ಏರಿಯಾಕ್ಕೆ ಹೋಗುವಂತ ಕಾರ್ಯಕ್ರಮ ಆಗ್ತೈತೆ.
ವಿಶೇಷ ಏನೆಂದರೆ ಬಾಗಲಕೋಟೆಯಲ್ಲಿ ನಡೆಯತಕ್ಕಂಥ ಹೋಳಿ ಹುಣ್ಣಿಮೆಗೂ ನಮ್ಮ ಹಾವೇರಿಯಲ್ಲಿ ನಡೆಯತಕ್ಕಂಥ ಹೋಳಿ ಹುಣ್ಣಿಮೆಗೂ ಭಾಳ ವ್ಯತ್ಯಾಸ ಇದೆ. ಅದು ನಂಬರ್ ಒನ್. ಅದರ ನಂತರ ಯಾವ ಜಿಲ್ಲಾದಾಗ ಅದಲ್ಲ, ಯಾವ ಇದರಲ್ಲೂ ಆಗಲ್ಲ, ನಮ್ಮದೇ ಸೆಕೆಂಡ್. ಆದರೆ ನಮ್ಮಲ್ಲಿ ಅಗದಿ ಹುರುಪಿನಿಂದನ ಹೋಳಿ ಹುಣ್ಣಿಮೆ ಆಚರಿಸ್ಕೊಂತಾನೆ ಬಂದೇವಿ, ಈಗೂ ಆಚರಿಸ್ಕೊಂತ ಬಂದೇವಿ. ಈಗ ಸ್ವಲ್ಪ ಹೆಚ್ಚು ಕಮ್ಮಿ ಆಗೈತೆ, ಯಾಕಂದ್ರೆ ಒಳಗೆ ದೇವತೆ ಹೋಗಿಂದ ಅವು ಹಿಂಗೆ ಸ್ವಲ್ಪ ಇದಾಗ್ಯಾವ. ಇಲ್ಲ ನಮ್ಗೆ ಹೋಳಿ ಹುಣ್ಣಿಮೆಗೆ ಅತಿ ವಿಶೇಷ ಕೊಟ್ಟು ಹಬ್ಬ ಆಚರಿಸ್ತಿದ್ವಿ ನಾವು. ಒಂದೇ ನಮೂನಿ ಅಲ್ಲ, ಎಲ್ಲ ನಮೂನಿ ಅಂತಂದ್ರೆ ಹೆಂಗ್ರಿ, ರಾವ್ ಒಂದೊಂದು ಓಣಿಯರು ಒಂದೊಂದು ದಿವಸ ಸೋಗಿನ ಬಂಡಿ ಮಾಡ್ಕೊಂಡು ಹೋಗೋರು. ಕಡೆ ದಿನ ಏನು ಮಾಡ್ರು ಅಂದ್ರೆ ಏಲಕ್ಕಿ ನೀರು ಒಂದು ಸೋಗು ಮಾಡಿ ನಾಲ್ಕು ಗಂಟೆಗೆ ಬಂದರೆ ಆ ಸೋಗ್ ಬಿಟ್ಟದ್ಕೆನೆ ಅವ್ರು ಬೆಂಕಿ ಇಟ್ಟರು ಕಾಮ್ಗೆ. ಅದರ ನಂತರ ಚೌಡಿ ಕಾಮ, ಚೌಡಿ ಕಾಮನಿಂದ ನಮ್ಮ ಇಪ್ಪತ್ಮೂರನೇ ಡಿವಿಷನ್ ಆಗಿರುವಂಥ ಹತ್ತರಗೇರಿ ಓಣಿಯಲ್ಲಿರುವ ಗದ್ಗೇರಿ ಓಣಿ ಕಾಮ ಮೆರವಣಿಗೆ ಮಾಡ್ಕೊಂಬಂದು ಅದಾಗಿಂದ ನಾವು ದ್ಯಾಮವ್ವನ ಗುಡಿಗೆ ಬಂದು ಅವ್ರನ್ನ ಸೋಗಿನ ಬಂಡಿ ಹೊಂಡಿಸಿ ನಾ ಹಳೂರ ಬಂದು ನಮ್ಮ ಓಣಿ ಅಂದ್ರೆ ನಮ್ದು ಕಲಮಂಟಪ ಓಣಿ, ಕಲಮಂಟಪ ಓಣಿಯಿಂದ ಮತ್ತು ಯಾಸ್ it is ಹಂಗೆ ಎಲ್ಲ ಸುತ್ತರ್ಕಂತ ಬಂದು ಸುಭಾಷ್ ಸರ್ಕಲ್ಗೆ ನಾವು ಮೊದಲು ಹೋಗ್ತಿದ್ದಿಲ್ಲ, ಸ್ವಚ್ಛ ಹೇಳ್ತೀನಿ. ಈಗ ಒಂದು ಎಂಟತ್ತು ವರ್ಷ ತಗೊಂಟೇವಿ. ಆ ಸುಭಾಷ್ ಸರ್ಕಲ್ನಿಂದ ಅಲ್ಲಿ ಬಂದಿಂದ ಅವ್ರವ್ರ ತಮ್ಮ ತಮ್ಮ ಸ್ಥಾನಕ್ಕೆ ತಾವು ಹೋಗ್ತಾರ. ಇಷ್ಟು ಹೇಳಿ ನನ್ನ ಇದು ಮುಗಿಸ್ತೇನೆ.
HAVERI HOLI HUNNIME ಪ್ರಯುಕ್ತ ಹಾವೇರಿ ನಗರದಲ್ಲಿ ಪ್ರಯಾಗರಾಜ್ ಮಹಾಕುಂಭ ಮೇಳದ ಮರುಕಲ್ಪನೆಯನ್ನು ಸೃಷ್ಟಿ ಮಾಡುವಂಥ ಒಂದು ಮೆರವಣಿಗೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹಾವೇರಿ ನಗರದಲ್ಲಿ ತಾರೀಖು ಹತ್ತನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೂ ಹೋಳಿ ಹಬ್ಬದ ಕಾರ್ಯಕ್ರಮಗಳು ಜರುಗ್ತಾವೆ. ಹತ್ತನೇ ತಾರೀಕಿಗೆ ಕಾಮಣ್ಣನ ಪ್ರತಿಷ್ಠಾಪನೆ ಆಗ್ತೈತಿ. ಹದಿನಾಲ್ಕನೇ ತಾರೀಕಿಗೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಚೌಡಿ ಕಾಮ ಸರ್ಕಾರಿ ಕಾಮ ಕುಂದಿರ್ತೈತಿ. ಅವತ್ತು ಹದಿನಾಲ್ಕನೇ ತಾರೀಕಿನ ಸಾಯಂಕಾಲ ಈ ಒಂದು ಮಹಾ ಕುಂಭಮೇಳದ ಮರುಕಲ್ಪನೆಯ ಮೆರವಣಿಗೆ ಹುಕ್ಕೇರಿ ಮಠದಿಂದ ಆ ಗ್ರೌಂಡಿನಲ್ಲಿ ಇವೆಲ್ಲ ಮರುಕಲ್ಪನೆಯ ಸ್ತಬ್ಧ ಚಿತ್ರಗಳು ಬಂದು ನಿಲ್ತಾವು. ಅಲ್ಲಿಂದ ಈ ಒಂದು ಕರ್ನಾಟಕ ಕೆ ಸಿ ಸಿ ಬ್ಯಾಂಕ್ ಮುಂದಾಸಿ ಅರಳಿಕಟ್ಟೆ ಮುಖಾಂತರ ಏಲಕ್ಕಿ ಓಣಿಯಲ್ಲಿ ಬಂದು ನಂತರ ನ ಹಾವೇರಿಯ ಸೋಗಿನ ಬಂಡಿ ಯಾವ ಮಾರ್ಗದಲ್ಲಿ ಹೋಗ್ತಾವೋ ಆ ಮಾರ್ಗದಲ್ಲಿ ಈ ಒಂದು ಪ್ರಯಾಗರಾಜ ಮಹಾಕುಂಭದ ಮೆರವಣಿಗೆ ಸಾಗ್ತೈತಿ. ಸಾಯಂಕಾಲ ಆರು ಗಂಟೆಗೆ ಈ ಮೆರವಣಿಗೆ ಹದಿನಾಲ್ಕನೇ ತಾರೀಕಿಗೆ ಪ್ರಾರಂಭ ಆಗ್ತೈತಿ. ಹದಿನೈದನೇ ತಾರೀಕಿಗೆ ಬಣ್ಣ ಆಡುವ ಕಾರ್ಯಕ್ರಮ ಪ್ರಾರಂಭ ಆಗ್ತೈತಿ. ಅವತ್ತು ಹತ್ತು ಗಂಟೆಗೆ ತಹಸೀಲ್ದಾರ್ ಚೌಡಿ ಕಾಮಕ್ಕೆ ಬಂದು ಅಲ್ಲಿಂದ ಮೆರವಣಿಗೆ ಮುಖಾಂತರ ನಾವು ಅಂಬೇಡ್ಕರ್ ಸರ್ಕಲ್ಗೆ ಹೋಗಿ ಅಲ್ಲಿ ಹರಿಜನ ಕೇರಿಯಿಂದ ನಾವು ಬೆಂಕಿಯನ್ನು ತೆಗೆದುಕೊಂಡು ಬಂದು ಒಂದು ಚೌಡಿ ಕಾಮಗ ಬೆಂಕಿ ಹಚ್ಚಿದ ನಂತರ ಇಡೀ ಊರಿನ ಕಾಮಗಳ ಬೆಂಕಿ ಅಲ್ಲಿಂದ ತಗೊಂಡೋಗಿ ಎಲ್ಲೆಲ್ಲಿ ಕಾಮವನ್ನು ಇಟ್ಟಿರ್ತಾರೆ ಅಲ್ಲಿ ಕಾಮವನ್ನು ಸುಡುವ ದಹನ ಕಾರ್ಯಕ್ರಮ ಅಲ್ಲಿ ನಡೀತೈತಿ. ಅದಕ್ಕಿಂತ ಪೂರ್ವ ಅದಾದ ನಂತರ ಒಂದು ಒಬ್ಬ ನಮ್ಮ ಹತ್ತರಗಿರಿ ಓಣಿಯಿಂದ ಆನಿ ಅಂಬಾರಿಯ ಮೆರವಣಿಗೆ ಕೂಡ ಅದು ಜರುಗ್ತೈತಿ. ಅದಾದ ನಂತರ ದೇಸಾಯಿಗಲ್ಲಿಂದ ದ್ಯಾಮವ್ವನ ಗುಡಿಯಿಂದ ಈ ಸೋಗಿನ ಬಂಡಿಗಳು ಪ್ರಾರಂಭ ಆಗ್ತಾವು. ಆ ಸೋಗಿನ ಬಂಡಿ ಅಲ್ಲಿಂದ ಪ್ರಾರಂಭ ಆಗಿ ಈ ಕಲ್ಲು ಮಂಟಪ ರಸ್ತೆ ಮುಖಾಂತರ ಹಾದು ಬಸ್ತಿ ಓಣಿಯಲ್ಲಿ ಅದು ಗೌಳಿಗಲ್ಲಿಯಲ್ಲಿ ಬಂದು ಯಾಲಕ್ಕಿ ಓಣಿ ಮುಖಾಂತರ ಪುರದ ಓಣಿ, ಪುರದ ಓಣಿಯಿಂದ ಚೌಡೇಶ್ವರ ಸರ್ಕಲ್, ಚೌಡೇಶ್ವರ ಸರ್ಕಲ್ನಿಂದ ಮತ್ತೆ ಎಂ ಜಿ ರೋಡಿಗೆ ಬಂದು ಅಲ್ಲಿಂದ ಮೇಲಿನ ಪೇಟೆ ಮೇ ಹೋಗಿ ಅಶೋಕ ಸರ್ಕಲ್ ಸುತ್ತ ಹೊರದು ನಂತರ ಒಂದು ದ್ಯಾಮವ್ವನ ಗುಡಿಯಲ್ಲಿ ಅದು ಮುಕ್ತಾಯ ಆಗ್ತದೆ. ಅಲ್ಲಿಗೆ ಹೋಳಿ ಹುಣ್ಣಿಮೆಯ ಈ ಒಂದು ಹಾವೇರಿಯ ಹೋಳಿ ಹಬ್ಬದ ಕಾರ್ಯಕ್ರಮಗಳು ಎಲ್ಲವೂ ಮುಕ್ತಾಯ ಆಗ್ತಾವೆ.
ಈ ಕಾರ್ಯಕ್ರಮ ಯಾರ್ಯಾರು ಭಾಗಿಯಾಗ್ತಾರೆ?
ಈ ಕಾರ್ಯಕ್ರಮದಲ್ಲಿ ಹಾವೇರಿಯ ಎಲ್ಲ ಜನತೆ ಭಾಗವಹಿಸ್ತಾರ. ಈ ಒಂದು ಕಾರ್ಯಕ್ರಮದ ಈ ಪ್ರಯಾಗರಾಜ್ ಕಾರ್ಯಕ್ರಮದ ಉದ್ಘಾಟನೆಗೆ ಸ್ವಾಮೀಜಿ ಹಾವೇರಿ ನಗರದಂಥ ಎಲ್ಲ ಸ್ವಾಮೀಜಿಗಳನ್ನ ನಾವು ಒಂದು ಆಹ್ವಾನವನ್ನು ಮಾಡಿದ್ದೇವೆ. ಅವರೆಲ್ಲ ಬರ್ತೇವೆ ಅಂತೇಳಿ ಒಪ್ಕೊಂಡಿದ್ದಾರೆ. ಹಾವೇರಿ ನಗರದ ಗಣ್ಯ ವ್ಯಕ್ತಿಗಳು, ಎಲ್ಲ ಗಣ್ಯ ವ್ಯಕ್ತಿಗಳು ಕೂಡ ಈ ಮೆರವಣಿಗೆ ಮತ್ತು ಬಣ್ಣ ಆಡೋದ್ರಲ್ಲಿ ಭಾಗವಹಿಸ್ತಾರ ಅಂತೇಳಿ ಈ ಮೂಲಕ ನಾವು ಹೇಳ್ತೇವೆ.